ನಮ್ಮ ಡೈರೆಕ್ಟರ್ ಹೇಳ್ದಂಗೆ 1.5 ವರ್ಷಕ್ಕಿಂದೆ ನಾವು ಸ್ಟಾರ್ಟ್ ಮಾಡಿದ್ವಿ ಕಂಠೀರವ ಸ್ಟುಡಿಯೋದಲ್ಲಿ. ಈಗ ಸುಮಾರು 75 ದಿವಸಗಳ ಕಾಲ ನಾವು ಮೈಸೂರು, ಹಾವೇರಿ, ಕುದುರೆಮುಖ, ಶಿವಮೊಗ್ಗ ಮತ್ತು ಕಳಸ, ಕನ್ಯಾಕುಮಾರಿ, ಬೆಂಗಳೂರು ಇಷ್ಟು ಜಾಗಗಳನ್ನ ಸುತ್ತಕೊಂಡು ಈಗ ಲಾಸ್ಟಲ್ಲಿ ಇಲ್ಲಿ ಬಂದು ಭರ್ಜರಿಯಾಗಿ ಸೆಟ್ ಹಾಕಿ ಶೂಟಿಂಗು ಲಾಸ್ಟು ಡೇಸಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ. ಏನು ನಾವು ಇತ್ತೀಚಿನ ದಿನಗಳಲ್ಲಿ ಬ್ಲ್ಯಾಕ್ ಸಿನಿಮಾಗಳು ಏನು KGF ಇಂದ ಹಿಡಿದು ನಮ್ಮ ಹೀರೋ ಇನ್ನೊಂದು ಸಲಾರ್ ಮಾಡಿದ್ರು, ಅಲ್ಲಿವರೆಗೂ ಬ್ಲ್ಯಾಕ್ ಸಿನಿಮಾಗಳು, ಸೈಡ್ ಸಿನಿಮಾ ಬರ್ತಾ ಇದೆ. ನಾವೀಗ ಕಲರ್ ಸಿನಿಮಾ ಒಂದು ಒಳ್ಳೆ ಕತೆ ಇಟ್ಕೊಂಡು ಇದುವರೆಗೂ ಬಂದಿಲ್ಲ, ಸುಮಾರು ದಿವಸ ಆಗೋಗಿದೆ. ಬರೀ ಇದೇ ಥರ ನಾವು ಸಿನಿಮಾಗಳನ್ನ ನೋಡ್ತಾ ಇದ್ವಿ. ಅದಕ್ಕೆ ಮಧ್ಯದಲ್ಲಿ ನಮ್ದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ ಗಿರೀಶ್ ಅವರು. ಮತ್ತೆ ಇವ್ರ ಪೋರ್ಷನ್ ಆಗಲಿ ಮತ್ತೆ ಪೃಥ್ವಿ ಅಂಬಾರ್ ಪೋರ್ಷನ್ ಆಗಲಿ ತುಂಬಾ ಚೆನ್ನಾಗಿದೆ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ನನಗೆ ಹೋಪ್ ಇದೆ ಈ ಸಿನಿಮಾ ಯಾವುದೋ ಒಂದು ರೇಂಜಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಎಲ್ಲ ತಾರಾಗಣದಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಸರ್ಸು ಮತ್ತೆ ಇನ್ನ ಸುಮಾರು ಜನ ಬಂದಿಲ್ಲ, ಎಲ್ಲ ಬಂದು ಮಾಡಿದ್ದಾರೆ. ತುಂಬಾ ದೊಡ್ಡದಾಗಿ ಬಂದಿದೆ ಸಿನಿಮಾ. ದಯಮಾಡಿ ಎಲ್ರಿಗಿಂತ ನಿಮ್ಮ ಸಪೋರ್ಟು ಜಾಸ್ತಿ ಇರ್ಬೇಕು ನಮಗೆ. ದಯಮಾಡಿ ನೀವೆಲ್ಲ ಸಪೋರ್ಟ್ ಮಾಡಬೇಕು. ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾ ಇರ್ತೀರ, ಅವ್ರಿಗೆ ಮಾಡಿದ್ರೂ ಆಗುತ್ತೆ, ಮಾಡದೇ ಇದ್ರೂ ಆಗುತ್ತೆ. ದೊಡ್ಡ ಸಿನಿಮಾ ಹಂಗೆ ಹೊರ್ಟೋಗುತ್ತೆ. ನಮ್ಮ ಈ ಥರ ಸಿನಿಮಾಗಳನ್ನ, ಇದು ಯಾವುದೇ ಚಿಕ್ಕ ಸಿನಿಮಾ ಅಂತಲ್ಲ, ನಮ್ಮ ಡೈರೆಕ್ಟ್ರು ಎಕ್ಸಾಂಪಲ್ 1 ರೂಪಾಯಿ ಅಂತ ಹೇಳಿದ್ರು, ಅದನ್ನ 3 ರೂಪಾಯಿ ಮಾಡಿದ್ದಾರೆ. ಪಾಪ ಅವರು ಧಾರಾಳದ ಮನ್ಸು ಇರ್ಲಿ, ಆ ಥರ ಮಾಡಿದ್ದಾರೆ. ದೊಡ್ಡ ಸಿನಿಮಾನೇ ಆಗಿದೆ ಇದು. ನನಗೆ ಫೈಟ್ಸು ಅರ್ಜುನ್ ಮಾಸ್ಟರ್ ಮಾಡಿದ್ದಾರೆ, ಮತ್ತೆ ರವಿವರ್ಮ ಮಾಸ್ಟರ್ ಮಾಡಿದ್ದಾರೆ, ಮತ್ತೆ ಮಂಜು ಮಾಸ್ಟರ್ ಮಾಡಿದ್ದಾರೆ, ನರಸಿಂಹ ಮಾಸ್ಟರ್ ಮಾಡಿದ್ದಾರೆ. ಮತ್ತೆ ಸಾಂಗ್ಸು ತುಂಬ ತುಂಬ ಚೆನ್ನಾಗಿದೆ. ಅದನ್ನು ನಿಮಗೆ ಇಷ್ಟರಲ್ಲೇ ನಾವು ಎಲ್ಲ ನಿಮ್ಮ ಮುಂದೆ ತರ್ತೀವಿ, ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ತರ್ತೀವಿ. ದಯಮಾಡಿ ನೀವು ಒಂದು ಸ್ವಲ್ಪ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತೀನಿ.